ನಮಸ್ಕಾರ, ENews ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ಮೊದಲಿಗೆ ಹೆಡ್ಲೈನ್ಸ್. ಹನುಮನಿಗೆ ಪ್ರಿಯವಾದ ಕಡಲೆಕಾಯಿ ಪರಸೆ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯಿಂದ ಕಡಲೆಕಾಯಿ ಹಂಚಿಕೆ ಸಂಭ್ರಮಿಸಿದ ಭಕ್ತರು. ಬೆಸ್ಕಾಂ ನಿರ್ಲಕ್ಷ್ಯ, ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಹಲವು ಮನೆಗಳಲ್ಲಿ ಲಕ್ಷಾಂತರ ರು ಸಾಮಗ್ರಿಗಳು ಸುಟ್ಟು ಭಸ್ಮ. ಸ್ವಚ್ಛತೆ ಎಂಬುದು ಒಂದು ದಿನದ ಕಾರ್ಯಕ್ರಮವಲ್ಲ, ಜಿಲ್ಲಾ ಕೇಂದ್ರ ಕೋಲಾರ ನಗರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ, ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ. ವಾರ್ತೆಗಳ ವಿವರ. Chikkaballapur ಹೊರವಲಯ ಬಿಜಿಎಸ್ ಮಠದ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಇಂದು ಹನುಮ ಜಯಂತಿ ಅಂಗವಾಗಿ ಕಡಲೆಕಾಯಿ ಪರಿಷೆ, ಜಾನಪದ ಕುಣಿತ, ಕೋಲಾಟ, ಗಾರುಡಿಗೊಂಬೆ, ದೊಡ್ಡ ಹನುಮನ ವೇಷಧಾರಿಯ ಕುಣಿತ ಜಡಲ ತಿಮ್ಮನಹಳ್ಳಿಯಿಂದ ದೇವಾಲಯದವರೆಗೂ ಹೊರಟ ಸಾಂಪ್ರದಾಯಿಕ ಮೆರವಣಿಗೆ, ಪಾನಕ ಗಾಡಿ, ತಂಬಿಟ್ಟು ದೀಪ ಹೊತ್ತ ಹೆಂಗಳೆಯರ ಮೆರವಣಿಗೆಯೊಂದಿಗೆ ಕಳೆದ 7 ದಿನಗಳಿಂದ ಅದ್ದೂರಿಯಾಗಿ ನಡೆದ ಹನುಮ ಜಯಂತಿ ಇಂದು ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಭಕ್ತರಿಗೆ ಕಡಲೆಕಾಯಿ ಹಂಚುವ ಮೂಲಕ ಗ್ರ್ಯಾಂಡ್ ಫಿನಾಲೆ ಮಾದರಿಯಲ್ಲಿ ಮುಕ್ತಾಯಗೊಳಿಸಿದರು. Chikkaballapur ನಗರ ಹೊರವಲಯದ ಬಿಜಿಎಸ್ ಮಠದ ನಿರ್ವಹಣೆಯಲ್ಲಿ ನಡೆಯುತ್ತಿರುವ ಸೂಲಾಲಪತಿನೇ ವೀರಾಂಜನೇಯ ಸ್ವಾಮಿ ಮತ್ತಷ್ಟು ಜನಪ್ರಿಯಗೊಳ್ಳುತ್ತಿದೆ. ಪ್ರತಿ ವರ್ಷ ಹನುಮ ಜಯಂತಿ ಪ್ರಯುಕ್ತ ಒಂದು ವಾರಗಳ ಕಾಲ ನಡೆಯುವ ವಿಶೇಷ ಪೂಜಾ ಕಾರ್ಯಕ್ರಮ ವರ್ಷದಿಂದ ವರ್ಷಕ್ಕೆ ಇನ್ನಷ್ಟು ಮೆರುಗು ಬರ್ತಿದೆ. ಪ್ರತಿ ವರ್ಷವೂ ವಿಭಿನ್ನವಾಗಿ ಸಿಂಗಾರಗೊಳ್ಳುವ ವೀರಾಂಜನೇಯ ದೇವಾಲಯವಂತೂ ಈ ಬಾರಿ ಕ್ರೀಡಾ ಸ್ಫೂರ್ತಿಯಲ್ಲಿ ವೀರಾಂಜನೇಯ ಮಿಂಚುತ್ತಿದ್ದನು. ಇಂದು ಹನುಮ ಜಯಂತಿಯ ಕೊನೆಯ ದಿನ, ಕಡಲೆಕಾಯಿ ಪರಿಷೆ ಎಂದೇ ಪ್ರತೀತಿ ಪಡೆದ ದಿನ. ಇಂದು ಸಂಪ್ರದಾಯದಂತೆ ಜಡಲತಿಮ್ಮನಹಳ್ಳಿಯಿಂದ ವೀರಾಂಜನೇಯ ಉತ್ಸವ ಮೂರ್ತಿಯನ್ನ ಹೊತ್ತ ಮೆರವಣಿಗೆಗೆ ಅದೇ ಗ್ರಾಮದ ಹೆಂಗಸರು, ಮಕ್ಕಳು ತಂಬಿಟ್ಟು ದೀಪ ಹೊತ್ತು ಸಾಗಿದರೆ ಗಂಡಸರು ಪಾನಕ ಗಾಡಿಯಲ್ಲಿ ಪಾನಕ ಹೆಸರು ಬೇಳೆ ಹೊತ್ತು ಜಾನಪದ ಕುಣಿತ, ಗಾರುಡಿಗೊಂಬೆ, ದೊಡ್ಡ ಹನುಮನ ವೇಷಧಾರಿಯೊಂದಿಗೆ ಅದ್ದೂರಿ ಮೆರವಣಿಗೆ ಹಮ್ಮಿಕೊಂಡಿದ್ದರು. ದೇವಾಲಯದ ಆವರಣದಲ್ಲಿ ಶೆಟ್ಟಿಗೆರೆ ಕೋಲಾಟ ತಂಡದಿಂದ ಪಂಡರಿ ಭಜನೆ, ಭಕ್ತಾದಿಗಳಿಂದ ಹನುಮನ ಪಠಿಸುವ ಭಜನೆ ನಡೆಯಿತು. ಕಡಲೆಕಾಯಿ ಪರಿಷೆಗೆ ಸುತ್ತಮುತ್ತಲ ಗ್ರಾಮದ ಭಕ್ತರು, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಶಿಡ್ಲಘಟ್ಟ ತಾಲೂಕುಗಳಿಂದಲೂ ನೂರಾರು ಭಕ್ತರು, ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
ನಾವು ಜಡಲ್ತಿಮ್ಮನಹಳ್ಳಿ ಗ್ರಾಮದಿಂದ ಬಂದಿದ್ದೀವಿ. ಪ್ರತಿ ವರ್ಷನೂ ಇಲ್ಲಿ ಕಳಕಾಯಿ ಪರಿಸೆ ಅಂತ ಮಾಡ್ತಾರೆ. ನಮ್ಮ ಊರಿಂದ ಎಲ್ಲ ದೀಪಗಳು ಮಾಡಿಕೊಂಡು ಪಲ್ಲಕ್ಕಿನೂ ಮಾಡ್ತಾರೆ. ದೇವ್ರನ್ನ ಕರ್ಕೊಂಡು ಬಂದು ತುಂಬ ಚೆನ್ನಾಗಿರುತ್ತೆ.
ಮದುವೆ ಆಗಿರೋ ಹೆಣ್ಮಕ್ಳೆಲ್ಲ ಬರ್ತಾರೆ, ಅವ್ರನ್ನೆಲ್ಲ ಮೀಟ್ ಮಾಡೋದು ಒಂಥರ ಖುಷಿ ಆಗುತ್ತೆ. ತುಂಬ ಖುಷಿ ಆಯಿತು. ಸಿಕ್ತು ಮತ್ತೆ ಊರಲ್ಲೂ ಹಂಚ್ತಾರೆ ನೈಟ್, ತುಂಬ ಖುಷಿ ಆಯಿತು. ಸುಮಾರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದೀವಿ ನಾವು. ಚಿಕ್ಕವಾಗಿಂದ ನೆನಪಿದೆ, ಪ್ರತಿ ವರ್ಷನೂ ದೀಪ ಎತ್ಕೊಂಡು ಬರ್ತೀವಿ. ಮನೆಯಿಂದ ಎಲ್ಲರೂ ಬಂದಿದ್ದೀವಿ, ಅತ್ತೆಗಳು, ಮಾವಂದರು, ಚಿಕ್ಕ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಬರ್ತಾರೆ ಮನೆಯಿಂದ. ತುಂಬ ಖುಷಿ ಆಯಿತು, ತುಂಬ ಜನ ಬಂದಿದ್ದಾರೆ. ನಮ್ಮೂರಿಂದಾನೇ ಕಡಲೆಕಾಯಿ ತಗೊಂಬಂದು ಹಂಚೋದು ಇಲ್ಲ, ತುಂಬ ಖುಷಿ ಆಯಿತು. ನಮ್ಮ ಹೆಸರು ಮೋನಿಕಾ.
ನೆರೆದಿದ್ದ ಜನಸ್ತೋಮ ಕಡಲೆಕಾಯಿ ಪರಿಷೆಯಲ್ಲಿ ಮಾರಾಟವಾದ ಕಡಲೆಕಾಯಿ, ಆಟಿಕೆ, ಕಳ್ಳೆಪುರಿ ಖರೀದಿಸಿದರು. ಆದಿಚುಂಚನಗಿರಿ ಮಹಾಸಂಸ್ಥಾನ ಪೀಠಾಧ್ಯಕ್ಷ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಭಕ್ತರಿಗೆ ಹಂಚುವ ಕಡಲೆಕಾಯಿ ಪಡೆಯಲು ಸಾಲುಗಟ್ಟಿ ನಿಂತಿದ್ದರು. ಕಡಲೆಕಾಯಿ ಪಡೆಯಲು ನೂಕು ನುಗ್ಗಲು ಉಂಟಾಗಿತ್ತು. ಹೆದ್ದಾರಿಯಾಗಿದ್ದರಿಂದ ಜನರನ್ನ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡ್ತಿದ್ರು. ನೆರೆದಿದ್ದ ಭಕ್ತರಿಗೆ ಚೊಕ್ಕಹಳ್ಳಿ ಭಕ್ತರು ಅನ್ನ ಸಂತರ್ಪಣೆ ಏರ್ಪಡಿಸಿದ್ದರು. KS Narayanaswamy, ENews TV, Chikkaballapur. ಬೆಸ್ಕಾಂನ ನಿರ್ಲಕ್ಷ್ಯದಿಂದ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿ ಭಾನುವಾರ ಮಧ್ಯಾಹ್ನ ಹಲವು ಮನೆಗಳಲ್ಲಿ ವಿದ್ಯುತ್ ಉಪಕರಣಗಳು, ಬೆಲೆ ಬಾಳುವ ಸಾಮಾನುಗಳು ಬೆಂಕಿಗೆ ಆಹುತಿಯಾಗಿರುವ ಘಟನೆ ಚಿಂತಾಮಣಿ ನಗರದ ದೊಡ್ಡಪೇಟೆಯ ಗಾಣಿಗರ ಬೀದಿಯಲ್ಲಿ ಸಂಭವಿಸಿದೆ. ಚಿಂತಾಮಣಿ ನಗರದ ದೊಡ್ಡಪೇಟೆಯ ಗಾಣಿಗರ ಬೀದಿಯಲ್ಲಿ ಇಂದು ಮಧ್ಯಾಹ್ನ ಆಕಸ್ಮಿಕವಾಗಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಮನೆಯಲ್ಲಿ ಇದ್ದ ಲಕ್ಷಾಂತರ ರು ಬೆಲೆ ಬಾಳುವ ಸಾಮಾನುಗಳು ಸುಟ್ಟು ಕರಕಲಾಗಿರುವ ಘಟನೆ ನಡೆದಿದೆ. ಭಾನುವಾರ ಮಧ್ಯಾಹ್ನ ಈ ಘಟನೆ ನಡೆದಿದ್ದು, ಸುಮಾರು 5 ಮನೆಗಿಂತ ಹೆಚ್ಚು ಮನೆಗಳಿಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಎಂದು ತಿಳಿದು ಬಂದಿದೆ. ಬಾಳೆ ಎಲೆ ಅಂಗಡಿ ವ್ಯಾಪಾರಿ ಕೃಷ್ಣ ಸಿಂಗ್ ರವರು ಕರಾಟೆ ಮಾಸ್ಟರ್ ಲೋಕೇಶ್ ರವರ ಮನೆಯಲ್ಲಿ ಲೀಸ್ಗೆ ಇದ್ದು, ಮಧ್ಯಾಹ್ನ ಮನೆಯಲ್ಲಿ ಯಾರೂ ಇಲ್ಲದೇ ಇರುವ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಇನ್ನು ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆ ಬೆಂಕಿಯಿಂದ ಹೊತ್ತಿ ಉರಿಯುತ್ತಿದ್ದನ್ನ ನೋಡಿ ಮನೆ ಮಾಲೀಕರು ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಮಾಹಿತಿ ಮುಟ್ಟಿಸಿದ್ದು, ಕೂಡಲೇ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಅಧಿಕಾರಿ ಲೋಕೇಶ್ ಮತ್ತು ಸಿಬ್ಬಂದಿಯಾದ ವೆಂಕಟಶಿವಾರೆಡ್ಡಿ, ವಿಷ್ಣು, ವಿವೇಕ್, ನಾಗರಾಜ್ ಮನೆಯಲ್ಲಿ ಉರಿಯುತ್ತಿದ್ದ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದು, ಆಗಬೇಕಾಗಿರುವ ಅನಾಹುತಗಳನ್ನು ತಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ವೇಳೆ ಮನೆ ಮಾಲೀಕರಾದ ಕರಾಟೆ ಮಾಸ್ಟರ್ ಲೋಕೇಶ್ ರವರು ಮಾತನಾಡಿ, ನಮ್ಮ ಮನೆ ಅಲ್ಲದೆ ಬೀದಿಯಲ್ಲಿ ಸುಮಾರು ಮನೆಗಳಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಮನೆಯಲ್ಲಿದ್ದ ಎಲ್ಲ ಎಲೆಕ್ಟ್ರಾನಿಕ್ ವಸ್ತುಗಳು ಸುಟ್ಟು ಭಸ್ಮವಾಗಿದೆ. ನಮ್ಮ ಮನೆಯಲ್ಲಿರುವ ಕೃಷ್ಣ ಸಿಂಗ್ ರವರ ಮನೆಯಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಲಕ್ಷಾಂತರ ರು ನಷ್ಟವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ನಷ್ಟ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದರು.
ವಾರ್ಡ್ ನಂಬರ್ 23 ಗಾಣಿಗ್ಬಾರಲ್ಲಿ KEB ಅವರ ನಿರ್ಲಕ್ಷ್ಯದಿಂದ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಒಂದು ಮನೆಯೆಲ್ಲ ಸುಟ್ಟೋಗಿದೆ, ಟಿವಿಗಳೆಲ್ಲ ಒಡೆದೋಗಿದೆ, ಮಿಕ್ಸಿಗಳೆಲ್ಲ 4-5 ಮಿಕ್ಸಿ ಹೋಗಿದೆ, ಲೈಟ್ಗಳೆಲ್ಲ ಹೋಗಿದೆ. ಅದು ಮನೆಯೆಲ್ಲ ಸುಟ್ಟೋದ್ಮೇಲೆ ನಾವು ಕಂಪ್ಲೇಂಟ್ ಕೊಡ್ತೀವಿ. ಅವರು ಬಂದು ಲೈನ್ ಡಿಸ್ಕಟ್ ಮಾಡಿಬಿಟ್ಟು ಹೊರ್ಟೋಗ್ತಾರೆ. ಅವರು ನಿಂತ್ಕೊಂಡು ಫೈರ್ ಇಂಜಿನ್ ಫೋನ್ ಮಾಡೋದು ಅವೇ ಯಾವುದೂ ಮಾಡಿಲ್ಲ, ಕಟ್ ಮಾಡ್ತಾರೆ, ಅವ್ರ ಪಾಡ್ಗೆ ಅವ್ರು ಹೋಗ್ತಾರೆ. ಅವ್ರು ಇವ್ರಿಗೆ ಫೋನ್ ಮಾಡ್ತೀವಿ, ಅವ್ರೇನು ಹೇಳ್ತಾರೆ ಅಂದರೆ ಅವ್ರ ಹೆಸರು ಜಗದೀಶ್. ಅವ್ರೇನು ಹೇಳ್ತಾರೆ, ಕೋತಿ ಬಿದ್ದಂಗೆ ಆಗೋಗಿರೋದಕ್ಕೆ ನಾವೇನು ಮಾಡೋದು ಅಂತಾರೆ. ಕೋತಿ ಮೇಲೆ ಒಂದು ಮೂಕ್ ಪ್ರಾಣಿ ಮೇಲೆ ಅಪವಾದ ಹೊರಿಸ್ಬಿಟ್ಟು ಇದನ್ನ ಕಣ್ಮುಚ್ಚೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಶಾರ್ಟ್ ಸರ್ಕ್ಯೂಟ್ಗೂ ಕೋತಿ ಬೀಳೋದಕ್ಕೂ ಪ್ರಯತ್ನ ಏನು, ಅದಕ್ಕೂ ಅದಕ್ಕೂ ಏನು ಅಂತ ಎಲ್ಲಿ ಕೋತಿ ಬಿದ್ದಿದೆ ಅಂತ ಹೇಳ್ಬಿಟ್ಟು ನಮ್ಗೆ ನೋಡಿಸ್ಲಿ. ಕೋತಿ ಬಿದ್ದು ಹಿಂಗಾಗಿದೆಯಾ, ಇಲ್ಲಾಂದ್ರೆ ಏನು ಬಿದ್ದಿದೆ? ಇವಾಗ ಕೋತಿ ಬಿದ್ದಾದ್ಮೇಲೆ ನಾವಾಗ ನಾವು ಫೋನ್ ಮಾಡಿದ್ಮೇಲೆ ಅವ್ರು ಬರ್ತಾರ, ಕೋತಿ ಬಿದ್ದಿದ ತಕ್ಷಣ ಬರ್ತಾರ? ಕೋತಿ ಬಿದ್ದಿರೋದು ಅವ್ರಿಗೆ ಗೊತ್ತಲ್ವಾ? ನಾವು ಫೋನ್ ಮಾಡಿದ್ದಾದ್ಮೇಲೆ ಆಮೇಲೆ ಬಂದು ಅವ್ರು ಲೈನ್ ಕಟ್ ಮಾಡೋದು. ಕೋತಿ ಬಿದ್ದಿರೋ ಗೊತ್ತಿರೋದು ಆವಾಗ ಬಂದು ಮಾಡಿದಿದ್ರೆ ಆಗ್ತಾ ಇರ್ಲಿಲ್ವಾ? KEB ಅವರ ನಿರ್ಲಕ್ಷ್ಯದಿಂದ ಇದೆಲ್ಲ ಹೊಣೆ ಆಗಿದೆ. ಅದೇನೇ ಇದ್ದರೂ KEB ಅವರೇ ಅದಕ್ಕೆ ಜವಾಬ್ದಾರರು. ಅವರೇ ಇದ್ದು ಅದೇನು ನಷ್ಟ ಏನಾಗಿದೆಯೋ ಅವ್ರಿಗೆ ಅದೇನಿದೆಯೋ ಅವರೇ ಇದು ಮಾಡಬೇಕು. ಇಲ್ಲಾಂದ್ರೆ ಕಾನೂನು ರೀತಿ ನಾವು ಫೈಟ್ ಮಾಡ್ತೀವಿ.
B Devappa, ENewsTV, Chintamani. ಸ್ವಚ್ಛತೆ ಎಂಬುದು ಒಂದು ದಿನದ ಕಾರ್ಯಕ್ರಮವಲ್ಲ. ಜಿಲ್ಲಾ ಕೇಂದ್ರ ಕೋಲಾರ ನಗರವನ್ನು ಸ್ವಚ್ಛ ಮತ್ತು ಸುಂದರವಾಗಿಟ್ಟುಕೊಳ್ಳುವುದು ನಗರದ ಪ್ರತಿಯೊಬ್ಬ ಪ್ರಬುದ್ಧ ನಾಗರಿಕನ ಜವಾಬ್ದಾರಿ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ ಹೇಳಿದರು. ಕೋಲಾರ ನಗರದ ಸರ್ವಜ್ಞ ಉದ್ಯಾನವನ ಬಳಿ ಕೋಲಾರಮ್ಮ ಸ್ವಚ್ಛತಾ ಕಾರ್ಯ ಪಡೆ ಎಂಬ ವಿನೂತನ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ ಭಾನುವಾರ ಬೆಳಗ್ಗೆ ಚಾಲನೆ ನೀಡಿ ಮಾತನಾಡಿ, ನಗರಸಭೆ ಜಿಲ್ಲಾಡಳಿತದ ಕೆಲಸ ಎಂಬ ತಾತ್ಸಾರ ನಿರ್ಲಕ್ಷ್ಯತನದ ಮನೋಭಾವ ಬಿಟ್ಟು ನಗರದ ಸೌಂದರ್ಯ ರಕ್ಷಣೆ ಸಾಧ್ಯ ಎಂಬ ಜಾಗೃತಿಯ ಅರಿವು ಪ್ರತಿಯೊಬ್ಬರಲ್ಲೂ ಬರುವಂತಾಗಬೇಕು. ನಗರದ ಸ್ವಚ್ಛತೆ ಕಾಪಾಡುವುದು ಮತ್ತು ಸುಂದರ ನಗರವನ್ನಾಗಿಸಲು ಪ್ರತಿಯೊಬ್ಬ ನಾಗರಿಕರು ಪಣ ತೊಡುವಂತಾಗಬೇಕು ಎಂದು ತಿಳಿಸಿದರು.
ಬ್ಲಾಕ್ ಸ್ಪಾಟ್ಸ್ಗಳಿದ್ರು ಕೂಡ ಅದನ್ನು ತೆಗೀರಿ ಅಂತ. ಬಟ್ ಇವತ್ತು ನಮ್ಮ ಮುಖ್ಯ ಉದ್ದೇಶ ಈ ತ್ಯಾಜ್ಯ ಹೊರಗಡೆ ಹೋಗ್ಬಿಡ್ಲಿ ಅಂತೇಳಿ. ಅದು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ, ಎಸ್ಪೆಷಲಿ ಈಗ ಕಟ್ಟಡದ ತ್ಯಾಜ್ಯ ಇದೆಯಲ್ಲ, ಅದು ಬೇರೆ ಥರ ತ್ಯಾಜ್ಯ, ಅದನ್ನು ಹ್ಯಾಂಡಲ್ ಮಾಡೋಕ್ಕೆ ಬೇರೆ ಥರನೇ ಬೇಕು. ಅದಕ್ಕೆ ನಂತರ ದಿನಗಳಲ್ಲಿ ಇದು ನಿರಂತರವಾಗಿ ಆಗ್ತಾ ಇರುತ್ತೆ. ಇವತ್ತು ಪ್ರಾರಂಭ ಮಾಡಿದ್ದೇವೆ. ಸ್ವಚ್ಛತೆ ಅನ್ನೋದು ಇದು ನಿರಂತರವಾದ ಕಾರ್ಯ. ಇವತ್ತು ಒಂದು ದಿನ ನಾವು ಮಾಡಿ ನಾಳೆ ಕೂತ್ಕೊಳ್ಳೋಕ್ಕಾಗಲ್ಲ, ಮತ್ತೆ ತ್ಯಾಜ್ಯ ಉತ್ಪತ್ತಿ ಆಗುತ್ತೆ, ಮತ್ತೆ ಕಸ ಸಂಗ್ರಹಣೆ ಆಗುತ್ತೆ. ಅದೆಲ್ಲವನ್ನು ಕೂಡ ನಾವು ನಿಯಮಿತವಾಗಿ ಸಿಸ್ಟಮ್ಯಾಟಿಕ್ ಆಗಿ ನಾವು ಮಾಡಬೇಕು. ಅದನ್ನು ನಾವು ಮುಂದುವರ್ಸ್ಕೊಂಡು ನಾವು ಹೋಗ್ತೇವೆ. ಮುನ್ಸಿಪಾಲ್ಟಿಯವ್ರು ಮಾಡಬೇಕು ಅನ್ನುವಂಥ ನಿರ್ಲಕ್ಷ್ಯ ಮತ್ತು ಧೋರಣೆ ಬೇಡ. ದಯಮಾಡಿ ನಾಗರಿಕ ಬಂಧುಗಳು, ಸಾರ್ವಜನಿಕರು, ಸಂಘ ಸಂಸ್ಥೆಗಳು ನಗರಸಭೆ ಜೊತೆಯಲ್ಲಿ ಕೈ ಜೋಡಿಸಬೇಕು. ನಮ್ಮ
ಸ್ವಚ್ಛತೆ ಎಂಬುವುದು ಒಂದು ದಿನದ ಕಾರ್ಯಕ್ರಮವಲ್ಲ. ಇದು ಪ್ರತಿಯೊಬ್ಬರ ಜೀವನದಲ್ಲಿ ನಮ್ಮ ಮನೆಯನ್ನು ಯಾವ ರೀತಿ ಸ್ವಚ್ಛತೆಯಿಂದ ಇಟ್ಟುಕೊಳ್ಳುತ್ತೀರೋ ಅದೇ ರೀತಿ ನಮ್ಮ ಪರಿಸರ ಸ್ವಚ್ಛತೆಯಿಂದ ಕಾಪಾಡಿಕೊಳ್ಳಬೇಕು ಎಂದರು. ನಗರದೊಳಗಿನ ಖಾಲಿ ನಿವೇಶನ ಹೊಂದಿರುವಂತಹ ಮಾಲೀಕರು ನಿವೇಶನಗಳನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ನಿವೇಶನಗಳಲ್ಲಿ ತ್ಯಾಜ್ಯವನ್ನ ಸುರಿಯದಂತೆ ನಿವೇಶನಗಳಿಗೆ ಫೆನ್ಸಿಂಗ್ ಮೂಲಕ ಸಂರಕ್ಷಣೆ ಮಾಡಿಕೊಳ್ಳಬೇಕು. ಇದರಿಂದ ನಿಮ್ಮ ಆಸ್ತಿಗೂ ಭದ್ರತೆ ಇರುವುದು ಎಂದು ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಸಿಇಒ ಡಾಕ್ಟರ್ ಪ್ರವೀಣ್ ಬಾಗೇವಾಡಿ, ನಗರಸಭೆ ಆಯುಕ್ತ ನವೀನ್ ಚಂದ್ರ, ನಗರಸಭೆ ಪಿಡಿ ಅಂಬಿಕಾ, ನಗರಸಭೆಯ ಅಧಿಕಾರಿಗಳಾದ ಶ್ರೀನಿವಾಸ್, ಗೋವಿಂದಪ್ಪ, ಪಿಡಬ್ಲ್ಯೂಡಿ ಇಲಾಖೆಯ ರಾಮಮೂರ್ತಿ ಇನ್ನಿತರರು ಹಾಜರಿದ್ದರು. Satish, ENewsTV, Kolar.
ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು Chikkaballapur ಜಿಲ್ಲೆಯಲ್ಲಿ ಲಭ್ಯ. ಉದ್ಯಮಿ, ಅಧಿಕೃತ ಡೀಲರ್ ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಶೋರೂಮ್ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಹೀರೋ ಕಂಪನಿಯ ಬೈಕ್ಗಳ ಅಧಿಕೃತ ಮಾರಾಟಗಾರರು ಮತ್ತು ಸರ್ವಿಸ್ ಸೆಂಟರ್ ಸೇವೆಗಳು Chikkaballapur ದಲ್ಲಿ ಈಗ ಲಭ್ಯ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur.
ವಿರಾಮದ ನಂತರ ENewsTVಗೆ ಸ್ವಾಗತ. ನೆಲಮಂಗಲ ತಾಲೂಕಿನ ಟಿ ಬೇಗೂರಿನಲ್ಲಿ ಭಕ್ತ ಸಮೂಹದ ಬಹುದಿನಗಳ ನಿರೀಕ್ಷೆಯಾಗಿದ್ದ ಶ್ರೀ ಮುನೇಶ್ವರ ಹಾಗೂ ಶ್ರೀ ಅಕ್ಕಮಹಾದೇವಿ ದೇವಾಲಯದ ಭವ್ಯ ಜೀರ್ಣೋದ್ಧಾರ, ಪುನರ್ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು.
ಪಾದ್ಯಂ.
ನೆಲಮಂಗಲದ ಟಿ ಬೇಗೂರಿನಲ್ಲಿ ಶ್ರೀ ಮುನೇಶ್ವರ ಮತ್ತು ಶ್ರೀ ಅಕ್ಕಮಹಾದೇವಿ ದೇವಾಲಯದ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಮಾತನಾಡಿ, ದೇವಾಲಯದ ನವೀಕರಣ ಮತ್ತು ವಿಗ್ರಹಗಳ ಪುನರ್ ಪ್ರತಿಷ್ಠಾಪನೆಯ ಅಂಗವಾಗಿ 2 ದಿನಗಳಿಂದ ವಿವಿಧ ಧಾರ್ಮಿಕ ವಿಧಿವಿಧಾನಗಳು ನಡೆದಿದ್ದು ಸಂತಸವಾಗಿದೆ. ದೇವಾಲಯದ ಗೋಪುರ ಮತ್ತು ವಿಗ್ರಹಗಳ ಮೇಲೆ ಪವಿತ್ರ ಜಲವನ್ನು ಸುರಿಯುವ ಮೂಲಕ ದೇವಾನುದೇವತೆಗಳ ಶಕ್ತಿಯನ್ನು ಆಹ್ವಾನಿಸಿರುವುದನ್ನು ತಿಳಿದು ಸಂತಸವಾಯಿತು. ನಾನು ಕೂಡ ದೇವಾಲಯಕ್ಕೆ ಭೇಟಿ ನೀಡಿದೆ. ಗ್ರಾಮದಲ್ಲಿ ಧಾರ್ಮಿಕತೆ ಹೆಚ್ಚಾಗಲು ಇಂತಹ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಉತ್ತಮ ವೇದಿಕೆ ಎಂದರು.
ಮಾಡುವಂತ ವೇದಿಕೆಯಲ್ಲ ನಮ್ಮ ಆಂಜನೇಯನವರ ಹಿರಿಯರು ಮುನೇಶ್ವರ ಸ್ವಾಮಿಯ ಜೀರ್ಣೋದ್ಧಾರ ಹಾಗೂ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಸಂದರ್ಭದಲ್ಲಿ ಮುನೇಶ್ವರ ಸ್ವಾಮಿ ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ. ಬೇಗೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮತ್ತೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡುವಂತೆ ಆಶೀರ್ವದಿಸಲಿ ಅಂತ ನಾನು ಭಗವಂತ ಮುನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತಾ, ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ, ಕರೆದು ಭಗವಂತನ ದರ್ಶನವನ್ನ ಮಾಡಿ ನನಗೂ ಗೌರವವನ್ನ ಸಮರ್ಪಿಸಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸಿ.
ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಬಿಕೆ ಮುನಿರಾಜು ಮಾತನಾಡಿ, ಈ ಭವ್ಯವಾದ ದೇವಾಲಯದ ಕಟ್ಟಡವನ್ನು ನನ್ನ ಪೂಜ್ಯ ತಂದೆ ತಾಯಿರಾದ ಶ್ರೀಮತಿ ಬೈಲಮ್ಮ ಮತ್ತು ಶ್ರೀ ಕರಿಗಿರಿಯಪ್ಪನವರು, ದಿವಂಗತ ನಂಜಮ್ಮ ಮತ್ತು ಕಂಬಯ್ಯ ಸ್ಮರಣಾರ್ಥವಾಗಿ ಈ ದೇವಾಲಯ ನಿರ್ಮಿಸಲಾಗಿದೆ ಎಂದರು.
ಮುನೇಶ್ವರ ದೇವಸ್ಥಾನ ಅಂತ ಸುಮಾರು ಒಂದು 50-60 ವರ್ಷದಿಂದನೂ ಈ ದೇವಸ್ಥಾನ ಚಿಕ್ಕದಾಗಿತ್ತು, ಶಿಥಿಲವಾಗಿತ್ತು. ಹಿಂದೆ ಇದಕ್ಕೆ ದಾಲ್ಪೂಜೆ ಅಂತ ಪೂಜಾರಿದ್ರು. ಇದನ್ನೇ ಈ ದೇವಸ್ಥಾನಕ್ಕೋಸ್ಕರ ಸುಮಾರು ಕಷ್ಟ ಬಿದ್ದು ದುಡ್ಕೊಂಡು ಬಂದಿದ್ದರಲ್ಲಿ ಈಗ ನಮ್ಮ ತಂದೆ ತಾಯಿ ಬೈಲಮ್ಮ ಮತ್ತೆ ಅಂಚೆ ಕರಿಯಪ್ಪನವರ ಜ್ಞಾಪಕಾರ್ಥವಾಗಿ ಈ ದೇವಸ್ಥಾನಕ್ಕೆ, ಅಂಚೆ ಕರಿಯಪ್ಪನ ಜ್ಞಾಪಕಾರ್ಥವಾಗಿ, ಹಿರಿಯರ ಜ್ಞಾಪಕಾರ್ಥವಾಗಿ ಈ ದೇವಸ್ಥಾನ ಕಟ್ಕೊಟ್ಟಿದ್ದೀನಿ. ಇದರಿಂದ ನನಗೆ ತುಂಬಾ ಸಂತೋಷ ಆಗ್ತಿದೆ.
ದೇವಾಲಯದ ವ್ಯವಸ್ಥಾಪಕರ ಕುಟುಂಬದ ವತಿಯಿಂದ ಅನ್ನ ಸಂತರ್ಪಣೆಯ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಮಂಜುಳಾ ಮುನಿರಾಜು, ಮುಖಂಡರಾದ ರಂಗನಾಥ್ ಗೌಡ, ವರದನಾಯಕನಹಳ್ಳಿ ಪುರುಷೋತ್ತಮ್ ಗೌಡ, ಬೈಲೇಗೌಡ, ಮರಿಯಣ್ಣ, ಮಂಜುನಾಥ್, ಬಾಲಕೃಷ್ಣ, ಕೃಷ್ಣಮೂರ್ತಿ ಇನ್ನಿತರರು ಹಾಜರಿದ್ದರು. Ramprasad KR, ENews TV, Nelamangala. ಮನುಷ್ಯ ಹುಟ್ಟಿದ ಮೇಲೆ ಒಂದಲ್ಲ ಒಂದು ಸಾಧನೆ ಮಾಡಿದಾಗ ಮಾತ್ರ ಸಮಾಜದ ಮುಖ್ಯ ವಾಹಿನಿಗೆ ಬರಲು ಸಾಧ್ಯವಾಗುತ್ತದೆ. ಇಂತಹದೊಂದು ಪ್ರತಿಭೆಯನ್ನ ಪುಸ್ತಕ ರೂಪದಲ್ಲಿ ರಚಿಸಿ ಸಾಧನೆಯ ಮೇರು ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿ ಅವರ ಯಶೋಗಾಥೆ ಕೃತಿಯನ್ನ ಬಿಡುಗಡೆಗೊಳಿಸಲಾಯಿತು. ದೇವನಹಳ್ಳಿ ಪಟ್ಟಣದ ಕೋಡಿ ಮಂಚೇನಹಳ್ಳಿಯಲ್ಲಿರುವ ಸಿದ್ಧಗಂಗಾ ಗೃಹ ಗ್ರಂಥಾಲಯದಲ್ಲಿ ಸ್ವಾತಿ ಪ್ರಕಾಶನದಿಂದ ಹೊರತಂದ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶಿವನಾಪುರ ರಮೇಶ್ ಅವರು ಕೃತಿಯನ್ನ ಬಿಡುಗಡೆಗೊಳಿಸಿ ಮಾತನಾಡಿ, ಸಾಹಿತಿ ಗೋಪಾಲ್ ಗೌಡ ಕಲ್ಪಮಂಜಲಿಯವರು ಬಿಟ್ಟಸಂದ್ರ ಗುರುಸಿದ್ದಯ್ಯ ಅವರ ಜೀವನದ ಯಶೋಗಾಥೆಯನ್ನ ಅಕ್ಷರಗಳ ರೂಪದಲ್ಲಿ ಹೊರತಂದು ಸಾಧನೆಯ ಮೇರು ಎಂಬ ಹೆಸರನ್ನ ನೀಡಿ ಕೃತಿ ಲೋಕಾರ್ಪಣೆ ಮಾಡಿದ್ದಾರೆ. ಗುರುಸಿದ್ದಯ್ಯ ಅವರ ಜೀವನದ ಪುಸ್ತಕವು ಬಹಳಷ್ಟು ಮಾಹಿತಿಯನ್ನು ಒಳಗೊಂಡಿದೆ ಎಂದು ಭಾವಿಸುತ್ತೇನೆ ಎಂದು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಅನ್ನುವ ಹಾಗೆ ಅವರು ಹೇಳ್ತಾ ಇದ್ರು, ನನಗೆ ಮಾತನಾಡೋದಕ್ಕೆ ಬರೋದಿಲ್ಲ, ಅದು ಬರೋದಿಲ್ಲ, ಭಾಷಣ ಬರೋದಿಲ್ಲ ಅಂತೆಲ್ಲ ಏನೋ ಹೇಳ್ತಾ ಇದ್ರು. ಆದ್ರೆ ಅವರು ಎಂತಹ ಒಂದು ಮುನ್ನುಗ್ಗುವ ಸ್ವಭಾವ ಅಂತ ಹೇಳಿದ್ರೆ, ಅವರು ಹಿಂದೆ ಸುಮಾರು ಒಂದು 25 ವರ್ಷಗಳ ಹಿಂದೆ ಇರಬಹುದು, ಈ ಬಿಡಿಗನಹಳ್ಳಿ ಹತ್ರ ಒಂದು ಟೆಂಟ್ ಶಾಲೆಯನ್ನ ನಡೆಸ್ತಾ ಇದ್ರು. ಆ ಟೆಂಟ್ ಶಾಲೆ ನಡೆಯೋದು ತುಂಬಾ ಕಷ್ಟ ಆದಾಗ ಬಹುಶಃ ನಾನು ಅವಾಗ ಅನ್ಕೊಳ್ತಾ ಇದ್ದೆ, ಯಾರೇ ಆಯ್ತಾ ಜೋಳಿಗೆ ದಾಸಯ್ಯ ಬಂದು ಎಲ್ಲದಕ್ಕೂ ಕೇಳ್ತಾ ಇಲ್ಲ. ಆಮೇಲೆ ಅಲ್ಲಿ ಹೋಗಿ ಒಂದಿನ ನೋಡಿದ ಮೇಲೆ ಆ ಒಂದು ಶ್ರದ್ಧೆ, ಆಮೇಲೆ ಆ ಮಕ್ಕಳನ್ನ ಅದ್ ಎಲ್ಲೆಲ್ಲಿಂದ ಹಿಡ್ಕೊಂಡ್ ಬರ್ತಾ ಇದ್ರು ಏನು, ನಾನ್ ನೋಡಿರೋದು ಒಂದ್ ಬಟ್ಟೆ ತಗೊಂಡಾಗ ಗೊಣ್ಣೆ ಒರೆಸೋದು, ಇವನ್ನೆಲ್ಲ ಆ ಮನುಷ್ಯ ಮಾಡ್ತಿದ್ದ.
ಈ ವೇಳೆ ಹಿರಿಯ ಸಾಹಿತಿ ಲಲಿತಾ, ಸಮಾಜ ಸೇವಕ ಶ್ರೀನಿವಾಸ್ ಎಂ ಸನ್ನಿಧಿ, ಕಸಾಪ ಜಿಲ್ಲಾಧ್ಯಕ್ಷ BN Krishnappa, Jagalur Lakshmanrao, doctor R Nagaraj, ಚಿಂತಕ ಹರಳೂರು ವಿದ್ವಾನ್ ಶಿವಕುಮಾರ್, ಸಾಹಿತಿ ಗೋಪಾಲಗೌಡ, ಕಲ್ವಮಂಜಲಿ ಕೃಷ್ಣಮೂರ್ತಿ, ಬಿಟ್ಟಸಂದ್ರ ಗುರುಸಿದ್ದಯ್ಯ, ಶಿಕ್ಷಕರು, ಸಾಧಕರು, ಚಿಂತಕರು, ಬರಹಗಾರರು ಅನೇಕರು ಹಾಜರಿದ್ದರು. Haider Sab, ENews TV, Devanahalli. ಬದುಕಿರುವಾಗಲೇ ಸ್ವರ್ಗವನ್ನು ನೋಡಬೇಕಾದರೆ ಧರ್ಮದ ಮಾರ್ಗದಲ್ಲಿ ಜೀವನ ಮಾಡಬೇಕು ಎಂದು ಪ್ರಧಾನ ಸಿವಿಲ್ ನ್ಯಾಯಾಧೀಶ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿ ಗಣೇಶ್ ಎನ್ ತಿಳಿಸಿದರು.
ಗೌರಿಬಿದನೂರು ನಗರದ ಸುಮಂಗಲಿ ಕಲ್ಯಾಣ ಮಂಟಪದಲ್ಲಿ ಭಾನುವಾರದಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ನ್ಯಾಯಮೂರ್ತಿ ಗಣೇಶ್ ಉದ್ಘಾಟಿಸಿ ಮಾತನಾಡಿ, ಸಂಸ್ಕೃತಿಯ ಶ್ರೀಮಂತಿಕೆಯನ್ನ ಬಂದಿಯಾಗಿಸದೆ ಸಮಾಜದೆಲ್ಲೆಡೆ ಪಸರಿಸಬೇಕು. ನಮ್ಮ ಸಂವಿಧಾನ ಪ್ರಪಂಚದಲ್ಲಿ ಶ್ರೇಷ್ಠ ಸಂವಿಧಾನವೆನಿಸಿದೆ. ಈ ಸಂವಿಧಾನವು ಮಹಿಳೆಯರ ಉದ್ಧಾರಕ್ಕಾಗಿ ಹಲವಾರು ಕಾನೂನುಗಳನ್ನು ಜಾರಿಗೆ ತಂದಿದೆ. ಅವುಗಳನ್ನು ದುರುಪಯೋಗ ಮಾಡದೆ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
ನಮ್ಮ ಸಂವಿಧಾನದ ಮುಖ್ಯ ಗುರಿಯೇ ಸಮಾನತೆ, ನ್ಯಾಯ, ಸ್ವಾತಂತ್ರ್ಯ, ಭ್ರಾತೃತ್ವ ಮತ್ತು ಮಾನವೀಯ ಮೌಲ್ಯಗಳಿಂದ ಕೂಡಿದ ಸಮೃದ್ಧ ರಾಷ್ಟ್ರವನ್ನು ನಿರ್ಮಿಸುವಂಥದ್ದು. ಸಮೃದ್ಧ ರಾಷ್ಟ್ರವನ್ನು ನಿರ್ಮಿಸುವಲ್ಲಿ ಮಹಿಳೆಯರ ಪಾತ್ರವೇ ಪ್ರಮುಖವಾದದ್ದು. ಅದಕ್ಕೆ ಹೇಳುವಂಥದ್ದು ಮಹಿಳೆಯರ ಏಳಿಗೆಗಾಗಿ ಶ್ರೇಷ್ಠ ಸಂವಿಧಾನ, ಅದೇ ರೀತಿ ಆ ಶ್ರೇಷ್ಠತೆಯ ಉಳಿವಿಗಾಗಿ ಮಹಿಳೆಯರು ಅಂತ. ಇದು ನಮ್ಮ ಸಂವಿಧಾನ ಮತ್ತು ಮಹಿಳೆಯರ ನಡುವಿನ ಅಳಿಯದ ನಂಟು.
ಈ ವೇಳೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಪ್ರಶಾಂತ್, ಸಂಕಲ್ಪ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಕಾಂತರಾಜು, ಜನಜಾಗೃತಿ ಸದಸ್ಯರಾದ ಮೋಹನ್, ನಿವೃತ್ತ ಪ್ರಾಂಶುಪಾಲೆ ಸಿ ನಾಗರತ್ನಮ್ಮ ಹಾಗೂ ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಮೂಕಾಂಬಿಕಾ ಇನ್ನಿತರರು ಹಾಜರಿದ್ದರು. Pradeep, ENewsTV, Gauribidanur. Bagepalli taluk ವ್ಯವಸಾಯ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಸಾಮಾನ್ಯ ಚುನಾವಣೆ ಭಾನುವಾರ ಸಂಘದ ಕಚೇರಿಯಲ್ಲಿ ಸಾಮಾನ್ಯ ಮತ್ತು ಮಹಿಳಾ ಮೀಸಲು 4 ಸ್ಥಾನಗಳಿಗೆ ಚುನಾವಣೆ ನಡೆಯಿತು. ಬಾಗೇಪಲ್ಲಿ ಟಿಎಪಿಸಿಎಂಎಸ್ ಆಡಳಿತ ಮಂಡಳಿಯಲ್ಲಿ 15 ನಿರ್ದೇಶಕರ ಸ್ಥಾನಗಳು ಇವೆ. ಸಂಘದ ಸಾಮಾನ್ಯ ಕ್ಷೇತ್ರದ ಚುನಾವಣೆಯಲ್ಲಿ ಎಸ್ ಸುಪ್ರೀತ್ 97 ಮತಗಳು ಹಾಗೂ ಜಿಎಂ ರಾಮಕೃಷ್ಣಪ್ಪ 55 ಮತಗಳು ಪಡೆದು ಸಂಘದ ನೂತನವಾಗಿ ನಿರ್ದೇಶಕರಾಗಿ ಗೆಲುವು ಸಾಧಿಸಿದ್ದಾರೆ. ಎಂ ಚಂದ್ರಶೇಖರ್ ರೆಡ್ಡಿ 54, ಎಸ್ ಲಕ್ಷ್ಮಣ ರೆಡ್ಡಿ 12 ಮತಗಳು ಪಡೆದಿದ್ದಾರೆ. ಹಾಗೂ ಮಹಿಳಾ ಮೀಸಲು ಕ್ಷೇತ್ರದ ಚುನಾವಣೆಯಲ್ಲಿ ಪದ್ಮ 102 ಮತ್ತು ಶಿವಮ್ಮ 86 ಮತಗಳು ಪಡೆದು ನೂತನವಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಉಳಿದಂತೆ ಶೋಕಿಯಾ ಜಮ್ರುತ್ 23 ಮತಗಳು ಮಾತ್ರ ಪಡೆದು ಮೂರನೇ ಸ್ಥಾನದಲ್ಲಿ ಇದ್ದಾರೆ ಎಂದು ಚುನಾವಣಾ ಅಧಿಕಾರಿ ಎನ್ ವನಿತಾ ಘೋಷಿಸಿದರು.
ಸಂಘ ನಿಮಿತ್ತ ಇದರ ಆಡಳಿತ ಮಂಡಳಿ ಚುನಾವಣೆ 7-12-2025ರಂದು ನಡೆದಿರುವ ಚುನಾವಣೆಯಲ್ಲಿ ಈ ಕೆಳಕಂಡ ಮತದಾರರು ಅತ್ಯಂತ ಹೆಚ್ಚು ಮತಗಳಿಸಿ ಆಯ್ಕೆಯಾಗಿರುತ್ತಾರೆಂದು ಘೋಷಿಸಿರುತ್ತೇನೆ. ಸಾಮಾನ್ಯ ಸ್ಥಾನದಿಂದ S Supreeth bin late DN Suryanarayana Reddy, GM Ramakrishnappa bin Peddamallappa. ಮಹಿಳಾ ಮೀಸಲು ಸ್ಥಾನದಿಂದ ಪದ್ಮಾ ಕೋಂ ಗೋವಿಂದಪ್ಪ, ಶಿವಮ್ಮ ಕೋಂ ಬಿ ನಾರಾಯಣ ಸ್ವಾಮಿ ಅವರು ಇವತ್ತಿನ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ.
ಚುನಾವಣಾ ಕೇಂದ್ರದ ಮುಂದೆ ಎರಡು ಬ್ಯಾರಿಕೇಡ್ಗಳನ್ನು ಹಾಕಿದ್ರಿಂದ ವಾಹನ ಸಂಚಾರ ಇರಲಿಲ್ಲ. ಅಭ್ಯರ್ಥಿಗಳು ಹಾಗೂ ಮುಖಂಡರು ತಮ್ಮ ಪರ ಮತ ಚಲಾಯಿಸುವಂತೆ ಮತದಾರರ ಬಳಿ ಮನವಿ ಮಾಡ್ತಿದ್ದ ದೃಶ್ಯ ಸಾಮಾನ್ಯವಾಗಿದ್ದವು. ಅಭ್ಯರ್ಥಿಗಳ ಪರ ಮುಖಂಡರು, ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದ್ದರು. PS Rajesh, ENews TV, Bagepalli. Devanahalli ತಾಲೂಕಿನ ಅನಂತ ವಿದ್ಯಾನಿಕೇತನ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಅನಂತ ಲಹರಿ ಶಾಲಾ ವಾರ್ಷಿಕೋತ್ಸವದಲ್ಲಿ ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಭಾಗವಹಿಸಿ ಮಾತನಾಡಿ, ಒಂದು ಕನಸನ್ನ ಇಟ್ಟುಕೊಳ್ಬೇಕು. ನಿಮ್ಮ ಗುರಿ, ನಿಮ್ಮ ಆತ್ಮಸ್ಥೈರ್ಯ, ಅದನ್ನ ಮುಟ್ಟುವವರೆಗೆ ನಿಮ್ಮ ಆತ್ಮಸ್ಥೈರ್ಯ ಎದೆಗುಂದಬಾರದು ಎಂದರು.
ಮೂರು ಲೋಕಗಳು ನನ್ನ ಮುಷ್ಟಿಯಲ್ಲಿ.
ದೇವನಹಳ್ಳಿ ತಾಲೂಕಿನ ಅನಂತ ವಿದ್ಯಾನಿಕೇತನ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಅನಂತ ಲಹರಿ ಶಾಲಾ ವಾರ್ಷಿಕೋತ್ಸವದಲ್ಲಿ ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಭಾಗವಹಿಸಿ ಮಾತನಾಡಿ, ಒಂದು ಕನಸನ್ನ ಇಟ್ಟುಕೊಳ್ಬೇಕು. ನಿಮ್ಮ ಗುರಿ, ನಿಮ್ಮ ಆತ್ಮಸ್ಥೈರ್ಯ, ಅದನ್ನ ಮುಟ್ಟುವವರೆಗೆ ನಿಮ್ಮ ಆತ್ಮಸ್ಥೈರ್ಯ ಎದೆಗುಂದಬಾರದು ಎಂದರು.
ಒಂದು ಕೆಚ್ಚನ್ನು ಬೆಳೆಸ್ಕೋಬೇಕು. ಅದು ಏನು ಅಂದರೆ ನಿಮ್ಮ ಗುರಿ, ನಿಮ್ಮ ಆತ್ಮಸ್ಥೈರ್ಯ, ಅದನ್ನು ಮುಟ್ಟೋವರೆಗೂ ನಿಮ್ಮ ಆತ್ಮಸ್ಥೈರ್ಯ ಯಾವುದೇ ಕಾರಣಕ್ಕೂ ಎದೆಗುಂದಬಾರದು. ಅದಕ್ಕೆ ಎಕ್ಸಾಂಪಲ್ ಅಂತೆ ಸ್ವಾಮಿ ವಿವೇಕಾನಂದ ಅವರು ಒಂದು ಘೋಷಣೆ ಮಾಡಿದ್ದಾರೆ. ಏನದು? ಏಳು, ಎದ್ದೇಳು, ನಿನ್ನ ಗುರು ಮುಟ್ಟುವ ತನಕ ನಿಲ್ಲದಿರು.
ಇನ್ನು ವಿಧಾನ ಪರಿಷತ್ ಸದಸ್ಯ ಕೇಶವ ಪ್ರಸಾದ್ ಎಸ್ ಮಾತನಾಡಿ, ಮಕ್ಕಳ ಬಾಲ್ಯ ವ್ಯವಸ್ಥೆ ಮತ್ತು ಪೋಷಕರ ಕರ್ತವ್ಯಗಳ ಬಗ್ಗೆ ಮಾಹಿತಿ ನೀಡಿ ಪ್ರೋತ್ಸಾಹಿಸಿದರು. ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅಭಿನಂದಿಸಲಾಯಿತು. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಈ ವೇಳೆ ಅನಂತ ವಿದ್ಯಾನಿಕೇತನ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ಎವಿ ನಾರಾಯಣಸ್ವಾಮಿ, ಕಾರ್ಯದರ್ಶಿ ಎವಿ ಕೆಂಪೇಗೌಡ, ಟ್ರಸ್ಟಿ ಡಾಕ್ಟರ್ ಗ್ರೀಷ್ಮ, ಪ್ರಾಂಶುಪಾಲೆ ಪದ್ಮಜ, ದೇವನಹಳ್ಳಿ ತಾಲೂಕು ದಂಡಾಧಿಕಾರಿ ಅನಿಲ್, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಹನುಮಂತರಾಯಪ್ಪ ಇನ್ನಿತರರು ಉಪಸ್ಥಿತರಿದ್ದರು. Haider Sab, ENews TV, Devanahalli.
ಮೂರು ಲೋಕಗಳು ನನ್ನ ಮುಷ್ಟಿಯಲ್ಲಿ.
ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಕಷ್ಟಪಟ್ಟು ಹಣ ಕೂಡ್ಸಿ ಒಡವೆ ಮಾಡ್ಸಿರ್ತೀರಿ. ಮಕ್ಕಳ ಉನ್ನತಾಭ್ಯಾಸಕ್ಕೋ, ಅವ್ರ್ ಮದ್ವೆಗೋ ಅಥ್ವಾ ಯಾವ್ದಾದ್ರೂ ಆರೋಗ್ಯ ಸಮಸ್ಯೆ ಬಂದಾಗ ಹಣ ಬೇಕಾಗತ್ತೆ. ಆ ಚಿನ್ನವನ್ನ ಮಾರೋಕೆ ಅಂತ ಹೋದಾಗ ಬೇಕಾಬಿಟ್ಟಿ ಬೆಲೆ ಕೇಳ್ತಾರೆ ಅನ್ನೋ ಚಿಂತೆಲಿದ್ದೀರಾ? ಇನ್ಮುಂದೆ ಆ ಚಿಂತೆ ಮಾಡೋ ಪ್ರಮೇಯನೇ ಇಲ್ಲ. ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣವನ್ನ ನಿಮ್ ಕೈಗ್ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
ವಿರಾಮದ ನಂತರ ENewsTVಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಗೌರಿಬಿದನೂರು ನಗರದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನಾಚರಣೆ ಅಂಗವಾಗಿ ಶ್ರೀ ಯೋಗಿ ನಾರಾಯಣ ಅನ್ನದಾನ ಟ್ರಸ್ಟ್, ಬಲಿಜ ಯುವ ಗರ್ಜನೆ ಟ್ರಸ್ಟ್, ಸಂಕಲ್ಪ ಚಾರಿಟಬಲ್ ಟ್ರಸ್ಟ್ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಮಾರುತಿ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಸಂಕಲ್ಪ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಕಾಂತರಾಜು ಮಾತನಾಡಿ, ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆ ಅಂಗವಾಗಿ ಅನ್ನ ಸಂತರ್ಪಣೆ ಹಮ್ಮಿಕೊಂಡಿರುವುದು ಬಹಳ ಒಳ್ಳೆಯ ಕಾರ್ಯಕ್ರಮ. ಅಂಬೇಡ್ಕರ್ ಅವರು ನಮ್ಮನ್ನು ಶಾರೀರಿಕವಾಗಿ ಅಗಲಿದ್ದಾರೆ ಅಷ್ಟೇ, ಆದರೆ ಅವರ ಸಿದ್ಧಾಂತಗಳು, ಕನಸುಗಳು ಹಾಗೆ ಉಳಿದಿವೆ. ಇಂದು ಸಮಾಜದಲ್ಲಿ ಒಂದು ಹೊತ್ತಿನ ಊಟಕ್ಕೂ ಪರದಾಡುವ ಸ್ಥಿತಿಯಲ್ಲಿ ಇರುವಾಗ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡುತ್ತಿರುವುದು ಸಂತೋಷದ ವಿಷಯವಾಗಿದೆ ಎಂದರು. ಬಲಿಜೈವ ಗರ್ಜನೆ ಟ್ರಸ್ಟ್ ಹಾಗೂ ತಳ ಸಮುದಾಯಗಳ ಅಧ್ಯಕ್ಷ ಪ್ರದೀಪ್ ಮಾತನಾಡಿ, ಮಹಾನ್ ಸಮಾಜ ಸುಧಾರಕ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನಾಚರಣೆಯನ್ನ ಗೌರವಿಸಿ ಹಾಗೂ ಅವರ ತತ್ವ ಚಿಂತನೆಗಳನ್ನು ಸ್ಮರಿಸುವ ನಿಟ್ಟಿನಲ್ಲಿ ಇಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಹೇಳಿದರು. ಇದೇ ವೇಳೆ ಶ್ರೀ ಮಾರುತಿ ಸ್ವಾಮೀಜಿ, ಮಾಜಿ ನಗರಸಭಾ ಸದಸ್ಯ ಮೋಹನ್, ಮುಖಂಡರಾದ ತಳ ಸಮುದಾಯಗಳ ಸಮನ್ವಯ ವೇದಿಕೆಯ ಇದೇ ವೇಳೆ ಶ್ರೀ ಮಾರುತಿ ಸ್ವಾಮೀಜಿ, ಮಾಜಿ ನಗರಸಭಾ ಸದಸ್ಯ ಮೋಹನ್, ಮುಖಂಡರಾದ ತಳ ಸಮುದಾಯಗಳ ಸಮನ್ವಯ ವೇದಿಕೆಯ ಹಿರಿಯರಾದ ಚಂದ್ರಪ್ಪ, ರಾಮಚಂದ್ರ, ವೆಂಕಟಾದ್ರಿ, ಹೋಟೆಲ್ ರಮೇಶ್, ಪಾರ್ವತಮ್ಮ, ಅನಿಲ್ ಕುಮಾರ್ ಇನ್ನಿತರರು ಉಪಸ್ಥಿತರಿದ್ದರು. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಹನುಮನಿಗೆ ಪ್ರಿಯವಾದ ಕಡಲೆಕಾಯಿ ಪರಸೆ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯಿಂದ ಕಡಲೆಕಾಯಿ ಹಂಚಿಕೆ ಸಂಭ್ರಮಿಸಿದ ಭಕ್ತರು. ಬೆಸ್ಕಾಂ ನಿರ್ಲಕ್ಷ್ಯ, ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಹಲವು ಮನೆಗಳಲ್ಲಿ ಲಕ್ಷಾಂತರ ರು ಸಾಮಗ್ರಿಗಳು ಸುಟ್ಟು ಭಸ್ಮ.
ಸ್ವಚ್ಛತೆ ಎಂಬುದು ಒಂದು ದಿನದ ಕಾರ್ಯಕ್ರಮವಲ್ಲ. ಜಿಲ್ಲಾ ಕೇಂದ್ರ ಕೋಲಾರ ನಗರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕೆ ತಪ್ಪದೇ ವೀಕ್ಷಿಸಿ ENewsTV.